ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಕೆಲಸ ಮಾಡಿ ಮುಗಿಸ್ಬಿಡ್ತಾರ. ಬರೇ ನಾವು ಹೇಳಿರ್ತಾರ ಐತ್ರಿ ಅಧ್ಯಕ್ಷರಂದ್ರೆ ಅದ್ರ ಕೆಲಸ ಆಗಿಬಿಟ್ಟಿರ್ತಾರ. ಅದಕ್ಕೆ ಯಾವಾಗ್ಲೂ ಮಿರಿತಾನ. ಅವತ್ತು ಇವತ್ತು ನಮ್ಮ ಸಂಘಕ್ಕವ ಹನ್ನೊಂದುವರೆ ಸಾವಿರ ರೂಪಾಯಿ ಕೊಟ್ಟೆ ಐವತ್ತು ಕುರ್ಚಿ ತಂದು ಕೊಟ್ಟಾನ. ಅದಕ್ಕೆ ಅವನಿಗೆ ನಾ ತುಂಬಾ ಮನಸ್ಸಿನಿಂದ ಜೈ ಜವಾನ್ ಜೈ ಕಿಸಾನ್ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ತಾಯಂದಿರ ಅಕ್ಕಂದಿರ ವತಿಯಿಂದ ಎಲ್ಲರಿಗೆ ನೀವೆಲ್ಲರೂ ಅವನಿಗೆ ಆಶೀರ್ವಾದ ಮಾಡ್ರಿ. ಲಕ್ಷ್ಮಣ ದುರ್ಗಮರಿಗೆ ವೇದಿಕೆ ಮೇಲೆ ಬರಬೇಕು. ಲಕ್ಷ್ಮಣ ಹೂಗುಚ್ಛದಿಂದ ತಾಳಿ ಮುಖಾಂತರ ಸ್ವಾಗತ. ಲಕ್ಷ್ಮಣ ದುರ್ಗಿಮರಿಗೆ ಹೂಗುಚ್ಛದಿಂದ ಸ್ವಾಗತ, ತಾಳಿ ಮುಖಾಂತರ ಸ್ವಾಗತ. ಐವತ್ತು ಕುರ್ಚಿ ಕಾಣಿಕೆ ಜೈ ಜವಾನ್ ಜೈ ಕಿಸಾನ್ ಸಂಘಕ್ಕೆ ಆಫೀಸ್ಗೆ. ಅದರಂತೆ ಮಹಿಳಾ ಅಧ್ಯಕ್ಷರಾದ ಮಹಿಳೆಯರಲ್ಲಿ ಶಾಂತಾಬಾಯಿ ಚವ್ಹಾಣ, ಶಾಂತಾಬಾಯಿ ರಾಠೋಡ, ಕಲ್ಲೂಬಾಯಿ ಚವ್ಹಾಣ ಇವರು ಇಬ್ಬರು ಕೂಡ ನಮ್ಮ ತಾಯಿಯಂದರು ಈ ವೇದಿಕೆಗೆ ಬಂದ ಸನ್ಮಾನ ಮಾಡ್ಕೊಂಡು ಹೋಗ್ಬೇಕು. ಶಾಂತಾಬಾಯಿ ರಾಠೋಡ, ಕಲ್ಲೂಬಾಯಿ ಚವ್ಹಾಣ, ಕೈ ಎತ್ತಿ ನೋಡೋಣ, ಎಲ್ಲಿದ್ದೀರಿ ಕೈ ಎತ್ತಿರಿ. ಶಾಂತಾಬಾಯಿ ರಾಠೋಡ, ಕಲ್ಲೂಬಾಯಿ ಚವ್ಹಾಣ ಎಲ್ಲಿದ್ದೀರಿ ಕೈ ಎತ್ತಿರಿ. ಹಾ, ಬರ್ರಿ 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 ಬರ್ರಿ. ಸನ್ಮಾನ ಜಯ ಪಾಂಡು ರಾಠೋಡ ಅವರು ಕೂಡ ವೇದಿಕೆಗೆ ಬರಬೇಕು. ಜಯ ಪಾಂಡು ರಾಠೋಡ ಅವರು ಕೂಡ ವೇದಿಕೆಗೆ ಬರಬೇಕು. ಈಗ ಇವರಿಗೆ ಶಾಂತಾಬಾಯಿ ಅವರಿಗೆ ಮಹಿಳಾ ಸಂಚಾಲಕರಾದ ಪಾರ್ವತಿ ಗಟ್ಟಿಮನಿ ಇವರಿಂದ ಸಣ್ಣ ಕಾಣಿಸ್ತಿರ್ಬೇಕು. ಆದ್ರೆ ನನ್ನ ವರ್ಷ ಈ ಎಲ್ಲರಲ್ಲಿ ಎಲ್ಲರಿಗಿಂತ ಹೆಚ್ಚಿಗೆ ನಾ ಒಂದು ವರ್ಷ ದೊಡ್ಡ ಇದ್ದೀನಿ. ನನಗೆ ದೇವರು ಏನ್ ಮಾಡ್ಯಾನಪ್ಪ ಅಂದ್ರೆ ನಂದು ವಯಸ್ಸು ಇಪ್ಪತ್ತು ವರ್ಷ ಕಟ್ಟಾನ, ಕಟ್ಟು ನಲವತ್ತಕ್ಕೆ ಕೊಟ್ಟಾನ. ಅದಕ್ಕೆ ನಾ ಏನಾದ್ರೂ ದುಡಿತೀನಿ. ನಮ್ಮ ಅಧ್ಯಕ್ಷರ ಹೇಳ್ತಾರ, ಅಧ್ಯಕ್ಷ ನೀ ಇನ್ನ ಎಲ್ಲ ಮೂವತ್ತು ನಲವತ್ತರೊಳಗೆ ಕಾಣಿಸ್ತಿ, ನಂದು ಮೂವತ್ತಾರು ವರ್ಷದ, ನನ್ನ ಡಬಲ್ ವಯಸ್ಸು ನಿನಗದ, ನೀ ಜರ ಸಮಾಧಾನ ಶಾಂತ ತಗೋ ಅಂತ ಹೇಳ್ತಾರ ಅಧ್ಯಕ್ಷರು. ಏನಾರೇ ಒಂದು ಟೆನ್ಷನ್ ಬಂದಕರ ಅದಕ್ಕ ಅವ್ರ ಟೆನ್ಷನ್ಗಳು ಎದ್ರ ಸಲುವಾಗಿ ತಗೋತಾರಪ್ಪ ಅಂದ್ರ ನಮ್ಮ ಸಲುವಾಗಿ, ಸಾರ್ವಜನಿಕರ ಕೆಲಸ ಸಂಬಂಧ. ಒಂದು ಕೆಲಸ ಹೋದ್ರ ಅಲ್ಲಿ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾರಿಗೆ ಏನ್ ಮಾತಾಡ್ಬೇಕು, ಎಲ್ಲಿ ಟಚ್ ಆಗ್ಬೇಕು ಅಲ್ಲಿ ಟಚ್. ಆ ಕೆಲಸ ಮುಗಿಯೋವರೆಗೆ ತನಕ ಬರೀ ಚಾನೇ ಕುಡಿಯೋದು, ಊಟನೇ ಮಾಡೋದಿಲ್ಲ. ನನಗ ವಿಚಾರ ನನಗ ಹಿಂಗ್ ಮಾಡಿಟ್ಟಾರ, ಚಾ ಕುಡಿಸಿ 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 ಹಿಂಗ್ ಮಾಡಿಟ್ಟಾರ ಅದಕ್ಕೆ ನಾವು ಎಲ್ಲರ ಸಲುವಾಗಿ ದುಡಿತೇವೆ. ನಾವು ದುಡಿಯೋದ್ರಾಗ ನೀವು ಭಾಗಿಯಾಗ್ರಿ. ನೀವು ಇನ್ನೊಬ್ಬರು ಕೆಲಸ ಮಾಡ್ರಿ.
ದಯವಿಟ್ಟು ಹೊರಗೆ ಯಾರ್ಯಾರು ಇದ್ರಿ ತಕ್ಷಣ ಒಳಗ್ ಬರ್ಬೇಕು. ನೀವು ಏನ್ರೇ ಹಿಂಗ್ ಬರೇ ಕೇಳಾಕ ಇದು ಮಾಡ್ಲಾಕ್ ಬಂದಿಲ್ಲ, ಇದು ಸಂಘಟನೆ ಕಟ್ಲಾಕ್ ಬಂದಿರಿ. ದಯವಿಟ್ಟು ಒಳಗ್ ಬಂದ್ ಕೇಸಿ ನಿಮ್ ನಿಮ್ ಕುರ್ಚಿ ಕೊಂಡಿರ್ಬೇಕು, ಶಾಂತ ರೀತಿ ಒಳಗ್ ಕೊಂಡಿರ್ಬೇಕು, ಯಾರು ಸುತ್ತ ಗಾಳಿ ಮಾಡಬಾರ್ದು. ಏನ್ ನೀವು ಸಂಘಟನೆ ನಿಜವಾಗ್ಲೂ ಸಂಘಟನೆಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಗೆ ನಂಬಿಕೆ ಬಂದಿದ್ದಿದ್ರ ಇಲ್ಲಿ ಹೋಗೋದು ಅಲ್ಲಿ ಹೋಗೋದು ಚಹಾ ಕೊಡೋದು ಅದು ಮಾಡೋದು ಇದು ಮಾಡೋದು ಎಲ್ಲಾರು ಆನಂದ ಕೊಡ್ರಿ. ದಯವಿಟ್ಟು ಟೆನ್ಷನ್ ಮಾಡ್ಕೋಬೇಡ್ರಿ. ಎಲ್ಲಾರು ದಯವಿಟ್ಟು ಪದಾಧಿಕಾರಿಗಳು ಸಕಾರಾಮ್ ಅವರು ತಕ್ಷಣ ಒಳಗ್ ಬರ್ಬೇಕು, ನಿಮ್ ನಿಮ್ ಕುರ್ಚಿ ಕೊಂಡಿರ್ಬೇಕು. ಈ ಕಡೆ ಓಡ್ ಹೋಗುದು ಆ ಕಡೆ ಓಡ್ ಹೋಗುದು ಯಾರು ಮಾಡಬಾರ್ದು. ಪ್ರತಿಯೊಬ್ಬರ ಒಳಗ್ ಮೊಬೈಲ್ ಎಷ್ಟೈತ್ರಿ ನಿಮ್ ಹೆಣ್ಮಕ್ಳು ಅಂದ್ರೆ ಇಪ್ಪತ್ತು ಇಪ್ಪತ್ತು ಸಾವಿರ ಮೂವತ್ ಮೂವತ್ತು ಸಾವಿರ ಮೊಬೈಲ್ ಐತಿ. ನೀವು ಪ್ರತಿಯೊಬ್ಬರು ಇದನ್ನ ಹಾಕೋಬೇಕು, ಪ್ರತಿಯೊಬ್ಬ ಸ್ಟೇಟಸ್ ಇಡ್ಬೇಕು. ಸಂಘಟನೆಗೆ ಬಂದಿಲ್ಲ ಆ ಯಾಕೆ ಮೊಬೈಲ್ ತೆಗ್ದಿಲ್ಲ ಇವತ್ತು? ಎಲ್ಲರಿಗೆ ಟಿಕ್ ಟಾಕ್ ಮಾಡ್ಲಾಕ ಹೋಗ್ತೀರಿ, ಮೊಬೈಲ್ ತೆಗಿತೀರಿ. ಇವತ್ತು ಯಾಕೆ ಸಂಘಟನೆ ಕೆಲಸ ಒಳಗೆ ನೀವು ನೋಟಿಸ್ ತಕೊಂಡ ಆದ್ಮೇಲೆ ನಾವೇನ್ ಮಾಡಿದ್ವಿ ಮತ್ತೆ ಅವರಿಗೆ ನೋಟಿಸ್ ಕೊಟ್ಟು ಯಾರು ಬಂದು ಕಿಮ್ಮತ್ ಕೊಟ್ಟಿಲ್ಲ. ಈಗ ಒಬ್ಬಾಕಿ ಕಿರಿಯಾಕು ಅವತ್ತು ಇದೇ ಸಂಘಟನೆ ಒಳಗೆ ಇದ್ದಿದ್ರೆ ಇವತ್ತು ಅವ್ರು ಇವತ್ತು ಅವರು ಮಹಿಳಾ ರಾಜ್ಯ ಸಂಚಾಲಕ ಆಗ್ತಿದ್ದ, ಮಹಿಳಾ ರಾಜ್ಯಾಧ್ಯಕ್ಷರಿಗೆ ಆಗುವುದು ಭವಿಷ್ಯ ಇತ್ತು. ಯಾಕಂದ್ರೆ ನೂರಾರು ಇಲ್ಲ, ಅವ್ರು ಹಲವಾರು ನೂರು ದೊಡ್ಡ ದೊಡ್ಡ ತಿಂತಿದ್ದ ಜನ ಬರ್ತಿದ್ರ. ಯಾರು ನಿಮ್ಗ ನೋಡಿ ಯಾರು ಬರ್ತಾ ಇಲ್ಲ ಇಲ್ಲಿ. ನೀವ್ ಏನ್ರೇ ತಪ್ಪು ಇಲ್ಲಿ ತಲೆಯೊಳಗೆ ಹಾಕೊಂಡ್ರಿ ಅಂದ್ರ ನಂಗಡಿ ನೋಡಿ ಯಾರು ಬರ್ತಾ ಇಲ್ಲ, ಮೋತಿರಾಮ್ ನೋಡಿ ಯಾರು ಬರ್ತಾ ಇಲ್ಲ. ಸಂಘಟನೆ ಹೆಸರೇ ಜೈ ಜವಾನ್ ಜೈ ಕಿಸಾನ್ ಭಾರತೀಯ ಸಂಘಟನೆ. ಅದಕ್ಕೆ ನೋಡಿ ಜನ ಬರ್ತಾ ಇದಾರಂದ್ರ ನೀವು ಆ ಸಂಘಟನೆ ಒಳಗೆ ನಿಷ್ಠಾವಂತ ಇರ್ಬೇಕು. ನೀವು ನೂರು ಜನ ಹೋದ್ರ ಸಾವಿರ ಜನ ಕಟ್ಟುವುದು ತಾಕತ್ತೈತಿ ಈ ಸಂಘಟನೆ. ಯಾಕಂದ್ರೆ ಇದು ಮೇಂಟೆನೆನ್ಸ್ ಮಾಡ್ಲಾಕ ನಮ್ಮಲ್ಲಿ ಟೈಮಿಂಗ್ ಇಲ್ಲ. ನಾನು ಒಬ್ಬ ಆರು ಎಕರೆ ದ್ರಾಕ್ಷಿ ನಂದ, ನಾನು ಜೀವನ ಕಟ್ಕೋಬೇಕು. ನಾ ಏನ್ ಯಾರ ಹತ್ರ ಫಂಡ್ ತಂದು ಮಾಡಂಗಿಲ್ಲ, ನಾನ್ ನಿಮ್ಗೇನ್ ಊಟ ಕೊಟ್ಟು ಕರ್ಸಂಗಿಲ್ಲ, ನಾ ಏನ್ ಪಗಾರ ಕೊಟ್ಟು ಮಾಡ್ಸಂಗಿಲ್ಲ. ಬೆಂಗಳೂರು ಹೋಗಿ ಹೋಗಿವಿ ನಾವು. ಏನು ಬೆಂಗಳೂರು ವಿಧಾನಸೌಧ ಮುಖ್ಯ ಹಾಕಾಕ ಹೋಗಾಕ ಏನಾಯ್ತಂದ್ರ ರೈಲ್ವೆ ಯಾರ ದುಡ್ಡು ಕೊಟ್ರಿ ರೈಲ್ವೆಗ, ಯಾರ ಟಿಕೆಟ್ ತಗೊಂಡ್ರಿ, ಮ್ಯಾಲ ಕೈ ಎತ್ರಿ, ಯಾರ ಟಿಕೆಟ್ ತಗೊಂಡ್ರಿ? ಆ ಹೇಳ್ರಿ, ಬಾಯಿ ಒಳಗೆ ಮಾತೈತಿಲ್ಲ, ಜೋರ್ ಹೇಳ್ರಿ. ಯಾರು ತಗೊಂಡಿಲ್ಲ. ಎಷ್ಟೆಷ್ಟು ಖರ್ಚು ಮಾಡ್ರಿ ನೀವು? ಏನೂ ಖರ್ಚು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದ್ರೆ ಇದು ಸಂಘಟನೆ. ಇವತ್ತು ಹೋಗಿ ಬರ್ರಿ ನೋಡು, ರೈಲ್ವೆ ಸ್ಟೇಷನ್ ಪೊಲೀಸ್ ಅವ್ರು ಬಿಡ್ತಾರೆ ನೋಡು. ಬರೇ ಅದು ರೈಲ್ವೆ ಸ್ಟೇಷನ್ ಒಳಗಡೆ ಸ್ಟೇಷನ್ ಒಳಗಡೆ ಇವಾಗ ಐದ್ನೂರ ಆರ್ನೂರು ರೂಪಾಯಿ ಜನ ಕೇಳ್ತಾರೆ ಹುಡುಗರ. ಅವಾಗ ನಾವ್ ಏನ್ ಮಾಡಿದ್ವಿ, ಶಿವಾನಂದ ಪಾಟೀಲ್ ಅವ್ರ ಕಬ್ಬಿನ ರೇಟ್ ಮಾಡ್ಕೊಡ್ರಿ. ಶಿವಾನಂದ ಪಾಟೀಲ್ ಅವರು ನಾವು ಒಂದೇ ಬಂದ್ ಕೇಸಿ ಎಲ್ಲ ಮನೆ ಒಳಗೆ ತಗೊಂಡು ಹೋಗಿ ಮತ್ತ ಅಲ್ಲಿ ಸಿ ಎಂ ಸಿದ್ದರಾಮಯ್ಯ ಭೇಟಿ ಕರ್ಕೊಂಡು ಮೀಟಿಂಗ್ ಆಗೋಣ. ಕೆಲವೊಂದು ಗ್ರಾಮೀಣ ಹಳ್ಳಿ ಒಳಗ ಹಕ್ಕುಪತ್ರ ಇಲ್ಲ, ಅದು ನೀವು ಕಂದಾಯ ಮಂತ್ರಿ ಹತ್ರ ಭೇಟಿಯಾಗಿ ಹಕ್ಕುಪತ್ರ ಮಾಡಿಕೊಡುದು ಜವಾಬ್ದಾರಿ ತಗೋಬೇಕು ಅಂದ್ರು. ಇಲ್ರಿ.
ಮಾಡ್ತಾ ಇರೋದಂದ್ರೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿನಂತರ ಈ ಪ್ರಶ್ನೆ ನಡೀತಾ ಇರೋದು. ಯಾಕಂದ್ರೆ ಇಲ್ಲಿ ಡಿ ಸಿ ಅಧಿಕಾರಿಗಳು ರೈತ ಸಂಘದ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲರಿಗೂ ಕರೆಸ್ಕೊಂಡು ಒಂದು ಸಭೆ ಮಾಡಬೇಕಾಗಿತ್ತಿದು. ಎದರಿಗೋಸ್ಕರ ಅಂದ್ರೆ ಇದು ಕಬ್ಬಿನ ಬೆಳೆಗಾರಗೋಸ್ಕರ ಮಾಡಬೇಕಾಗಿತ್ತಿದು. ಇನ್ನೂ ಗಂಟ ಕಾರ್ಖಾನೆ ಚಾಲೂ ಆಗಿಲ್ಲ, ನಮ್ಮ ಹತ್ರ ಒಂದು ಸಭೆನೂ ಮಾಡಿಲ್ಲ, ರೈತರ ಅಧ್ಯಕ್ಷರಿಗೂ ಕರೆಸಿಲ್ಲ, ಸದಸ್ಯರು ಕರೆಸಿಲ್ಲ, ಯಾರಿಗೆ ಕರೆಸಲಾರ್ದೇನೆ ಸಭೆ ಮಾಡಿ ಅವ್ರವರೇ ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ ಅವರು. ಯಾಕಂದ್ರೆ ಎಲ್ಲ ಕಡೆ ಬೆಳಗಾವಿ ಆಗಲಿ, ಬಾಗಲಕೋಟೆ ಆಗಲಿ, ಎಲ್ಲ ಕಡೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ಬನ್ ರೈತ ಸಂಘದ ಅಧ್ಯಕ್ಷರು ಅವ್ರಿಗೆ ಕರೆಸಿ ಏನೋ ಮೀಟಿಂಗ್ ತಗೋತಾರ ಅವ್ರು. ಇನ್ನು ಗಂಟ ನಮ್ಮ ಜಿಲ್ಲಾಧಿಕಾರಿಗಳು ಮೀಟಿಂಗ್ ತಗೊಳಕ್ ಸಾಧ್ಯನೇ ಇಲ್ಲ, ಇನ್ನು ಮುಂದೆ ತಗೊಳ್ಳೇಬೇಕು. ಯಾಕಂದ್ರೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ವತಿನಿಂತ್ರ ನಾವು ಒತ್ತಡ ಹಾಕಿ ಹಾಕ್ತೀವಿ ಸರ್ಕಾರಿಗೆ. ಮತ್ತೆ ಮಾನ್ಯ ಶಿವಾನಂದ ಪಾಟೀಲ್ರು ಸಕ್ಕರೆ ಸಚಿವರು ಇದ್ರು, ಅವಾಗ ಲಕ್ಷ್ಮಣ್ ಸವದಿ ಅವರು ಒಂದು ಮನವಿ ಹಾಕಿದ್ರು ವಿಧಾನಸಭಾದಲ್ಲಿ, ಸಾಹೇಬ್ರ ಕಬ್ಬಿನ ಕಾಟ ತೂಕವನ್ನು ಮೋಸ ಆಗ್ತಾ ಇದೆ ಅಂತ ಹೇಳಿ. ಆ ಟೈಮಲ್ಲಿ ಸಚಿವ ನಮ್ಮ ಸಚಿವರು ಶಿವಾನಂದ ಪಾಟೀಲ್ ಅವ್ರು ಹೇಳಿದ್ರು ಏನಂತೇಳಿ, ನಾನು ಆ ಅಲ್ಲಿ ಹೋಗಿ ಜಾಗದ ಮೇಲೆ ಹೋಗಿ ನಾನು ಆ ಕೆಲಸವನ್ನು ನಿರ್ವಹಣೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು, ಬೇರೆ ತೂಕ ಕಾಟವನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದು ಇನ್ನೂ ಗಂಟ ಆಗಿಲ್ಲ. ಏನ್ ಮಾಡ್ಬೇಕು ಸ್ವಾಮಿ? ಏನ್ ಮಾಡಕ್ಕಾಗಲ್ಲ. ರೈತರು ಸಾಯ್ಲೇಬೇಕು, ರಾಜಕಾರಣದವರು ಆರಾಮಾಗಿ ನೆಮ್ಮದಿಯಾಗಿರ್ಬೇಕು. ರೈತರಿಗೆ ಯಾರು ಕೇಳಲ್ಲ. ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಮಾಡ್ಕೊತಾ ಇದ್ದಾರೆ. ಅವ್ರ ಕತಿ ಯಾರು? ಒಂದ್ ಸಾವಿರ ರೂಪಾಯಿ ಪರಿಹಾರ ಕೊಡ್ತಾರೆ ಅಷ್ಟೇ. ಸಾವಿರ ರೂಪಾಯಿನಲ್ಲಿ ಜೀವನ ಆಗೋಯ್ತು ರೈತರದು. ಯಾಕಂದ್ರೆ ರೈ ರೈತರದು ಅವ್ರದ್ದು ಕೆಪಾಸಿಟಿನೇ ಒಂದ್ ಲಕ್ಷ, ಜಾಸ್ತಿ ಇಲ್ಲ. ಈ ತರ ಹಾಕ್ಕೂಡ್ದು. ನೀವು ಯಾವ ಥರ ಮಾತು ಕೊಟ್ಟಿದ್ದೀರಿ, ಯಾವ ಥರ ನಡೆದಿದ್ದೀರಿ, ಅದೇ ಥರ ನಡಿಲೇಬೇಕಂತೇಳಿ ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿನಿಂತ್ರ ನಿಮಗಂತೂ ಇದು ಒಂದು ಮಾತು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದು ನಾಳೆಗೆ ಬಹಳ ದೊಡ್ಡ ಸಮಸ್ಯೆ ಆಗತ್ತೆ. ಇವತ್ತು ಬಿಜಾಪುರ್ನಲ್ಲಿ ಆಗತ್ತೆ, ನಾಳೆ ಇಡೀ ಅಖಂಡ ಕರ್ನಾಟಕದಲ್ಲಿ ಹೋರಾಟ ಮಾಡ್ಬೇಕಂತೇಳಿ ನಾವು ಡಿಸಿಷನ್ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆನೆ ನೀವು ಇದಕ್ಕೆ ಸರಿಪಡಿಸ್ಕೋಬೇಕಂತೇಳಿ ನಂದು ಆಸೆ.
ಮತ್ತು I B ಒಳಗೆ ಒಂದು ನಲ್ವತ್ತು ಸಂಘಟನೆದವ್ರು ಕೂಡಿ ಒಂದು ಆರು ತಿಂಗಳ ಹಿಂದ್ಗಡೆ I B ಒಳಗೆ ಇವ್ರು ಮೋತಿರಾಮ್ ಚೌಹಾಣ್ ಅಧ್ಯಕ್ಷರು ಇದ್ದರು. ಆ ಹೇಳಕ್ಕೆ ಶಿವಾನಂದ ಪಾಟೀಲ್ ಅವ್ರು ಬಂದು ಒಂದು ಆಶ್ವಾಸನೆ ಕೊಟ್ಟಿದ್ರು, ಅದು ಆಯ್ತು ಪೂರ್ತಿ.
ಏನ ಏನಾಗಿಲ್ಲ, ಇನ್ನೂ ಗಂಟ ಆಗಿಲ್ಲ. ಬರೀ ಆಶ್ವಾಸನೆ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಆದ್ರೆ ಅದು ಈಡೇರ್ಸಕ್ ಯಾರು ರೆಡಿ ಇಲ್ಲ. ಸದ್ಯ ಸದ್ಯದಲ್ಲಿ ಯಾರು ಇಲ್ಲ.
ತಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ್ ಮಹಾರಾಜ್ ಮಿಂಚಾಳ್ ತಾಂಡೆ.
ನಾವು ಇವತ್ತು ಏನಾಯ್ತಪ್ಪ ಅಂದ್ರೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಏ ತಡ್ರಿ ಎಲ್ಲಾರು.
ಹ್ಞೂ
ಪಲ್ಲವಿಯವರಿಗೆ ಸನ್ಮಾನ.
ಮಾಮ ಎದ್ದು ನಿಂದ್ರಿ.
भाई बहनों को और सभी किसानों को, सभी हमारे लोगों को मैं दिल से धन्यवाद देता हूं और आप सब मीडिया वाले को भी मैं दिल से धन्यवाद देता हूं। आप लोग ये देखो, एक सरकार चल, आज जो सरकार का जो भी आंख के ऊपर जो भी पर्दा पड़े ना, सरकार के आंख में जो भी मिट्टी पड़े ना, आज वो मिट्टी हटाने का कोई भी काम कर रहे तो आप लोग मीडिया वाले कर रहे। आज देखो, आज नेशनल मीडिया वाले मीडिया वाले कम से कम नहीं ये करते, लेकिन यूट्यूब वाले आप लोग जितना भी लोकल मीडिया है ना, ज़्यादा से ज़्यादा आप लोग इधर का लोकल जो भी ग्राम में जहाँ जहाँ भी प्रॉब्लम हो, किसी का भी कुछ भी प्रॉब्लम हो, फिर भी जाके आप लोग कठपुतली के जैसा नहीं, शेर के जैसा आप आप लोग काम कर रहे। इसीलिए मैं पहले आप सब लोगों को धन्यवाद देता हूँ। और एक बात बोलने की इच्छा करता हूँ मैं, आप ये जो सरकार है ना, जो भी हमारा कर्नाटक सरकार, सिद्धरामैया सरकार, मोदी सरकार, क्या के कृषि मंत्री आज कुछ भी एक रुपए का भी काम नहीं कर रहे। क्या खाली आज देखो इलेक्शन के लिए करोड़ों से ट्रक से ले जाके पैसा हड़ कर रहे, लेकिन जो भी पैसा किसान के खाते में एक आज एक रुपए भी अनुदान नहीं आ रहा। किसान को कुछ भी आज गन्ने के जंगल को रास्ता नहीं है, आज किसी भी जंगल में रास्ता नहीं है। आज जो भी किसान आत्महत्या कर रहा, एक साल में क्या भी नहीं नहीं तो एक हमारा भारत देश से कम से कम एक लाख किसान आत्महत्या कर रहा। किस लिए आत्महत्या कर रहा, कोई को कोई भी नहीं बात करता इसका। इसीलिए मैं ये सरकार को गुजारिश करता हूँ।
नहीं, लेडीज़ को कुछ देर नहीं करे बोल रहे हैं। लेडीज़ को दो हज़ार रुपये भी आ रहे भाग्य लक्ष्मी का, बस भी फ्री है, उसके लिए क्या बोलना चाहता हूँ?
हाँ, वो लेडीज को दो हजार आ रहा, लेकिन इधर दो हजार लेडीज को दे रहे, इधर एक तरफ लेडीज को दो हजार देता है कि लाइट जो बिल है ना, लाइट बिल पहला हमारा दो सौ रुपये आता था, अभी एक घर को जो को पंद्रह सौ सोलह सौ रुपये लाइट बिल आ। हर एक इधर देने का दो हजार, वापस छीनने का बारह हजार एक घर से, एक घर से बारह हजार छीन रहे, उसमें से दो हजार दे रहे, दस हजार सरकार को फायदा नहीं। उस सरकार को सरकार खाते में जाने दो, वो सब तो विकास हो जाएगा। फिर भी वो चुप भी जो चोर लोगों के, डाकू लोगों के जेब में जा रहा हूँ, इसलिए जा रहा बोलता सुनो, के भी प्राइवेट कर दिया सर, रेलवे प्राइवेट बेच दिया, रेलवे बेच खाए, के भी करंट बेच खाए, क्या आज देखो देश सुधा बेच खा रहे सरकार ये, कुछ भी नहीं। पहले क्या ऐसा होता है, सब गवर्नमेंट के अंडर में था, अभी क्या भी नहीं है। देखो रेलवे प्राइवेट हो गया, ये भी प्राइवेट हो गया, ये जो मेन नेशनल हाईवे जाते ना वो भी प्राइवेट बेच दिया। क्या बचे अभी देश में? कल के दिन में तुम्हारे को गरीबा को बेचते सरकार ले जाके, दूसरा देश में जाओगे तुम ना बेच दे। लेकिन जिस दिन जब, जब तक जागरूक नहीं होते तब तक ये सरकार के ऊपर भरोसा मत रखो, आंदोलन करो। आप लोग आंदोलनकारी है, भगत सिंह जैसा बनो, गांधी जैसा बनो, लेकिन आंदोलन करो। आंदोलन से लिए ये देश बचेगा, नहीं तो ये देश नहीं बचेगा। नहीं तो आज देखो, आज सब बेच खा रहे सरकार। आज हमें ये देश बेचने से रुक रुकाना है तो हम लोग सब आवाज एक साथ उठाना पड़ेगा और हम एक होके ये दिल्ली तक हिलना पड़ेगा तब तक ये सरकार को जब तक नहीं, आज कांग्रेस हो या बीजेपी हो, आम आदमी हो, जेडीएस हो, कोई भी सरकार हो, लेकिन ये प्राइवेट बेच खाने की कहाँ कहाँ से है भाई?
आज का प्रोग्राम क्या था इधर?
ये आज का प्रोग्राम हमारा जो ये मीटिंग हम सभी कर रहे हैं, इससे आगे हम लोग कैसा होराटा करने का, कैसा हम आज देखो डीसी को कैसा ये ये करने का, सरकार को कैसा रुकाने का, हर एक मिनिस्टर के घर के सामने बैठने का हमें प्रोग्राम डाल रहे हैं। कहीं को तो हमें वोट दे के उनको लाने का और उन्हें देश बेच खाने, वोट दे के उसे लाने का, उन्हें देश बेच खाने का।
फिर शुगर फैक्ट्री का क्या बता रहे थे? शुगर फैक्ट्री क्या?
शुगर फैक्ट्री का जो देखो, हमारा शुगर फैक्ट्री का सरकार केंद्र सर, राज्य सरकार क्या बोलते हैं, हमारे हाथ में क्या भी नहीं है, जाओ उधर केंद्र सरकार मोदी के पास जाके। मोदी क्या बोलता है, हमारे हाथ में क्या भी नहीं है, जाओ तुम्हारे सिद्धरामैया सरकार। लेकिन मैं क्या बोल रहा हूँ, हमें कहाँ।